ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಭೂಮಿ ಮತ್ತೆ ಅಜಿತ್ ಅವ್ರ ದೇವಸ್ಥಾನದಿಂದ ಬರ್ತಾರೆ. ಬರ್ತಿದ್ದಾಗೇನೆ ಅಂಜು ಇವರು ಗಂಡ ಹೆಂಡ್ತಿನೇ ಅಲ್ಲ ಅಂತ ಹೇಳಿ ಚಾಡಿ ಹೇಳಿರ್ತಾಳೆ. ಅದಕ್ಕೆ ಅಜ್ಜಿನೂ ಕೂಡ ಗಂಡ ಹೆಂಡತಿ ಅಲ್ವಾ ನೀವು ಅಂತ ಹೇಳಿ ಕೇಳ್ತಾರೆ. ಈ ಕಡೆ ಸಂಗೀತ, ಯಾಕೋ ಅಜಿತ್ ಯಾಕೋ ಬೇರೆ ಮಲಗ್ತೀರಾ ಅಂತ ಹೇಳಿ ಕೇಳಿದಾಗ ಈ ಕಡೆ ದೇವಯಾನಿ ಕೂಡ, ಯಾಕಪ್ಪ ಯಾಕೆ ಬೇರೆ ಮಲಗ್ತೀರಾ ನೀವು, ಗಂಡ ಹೆಂಡತಿ ಅಲ್ವಾ ನೀವು, ಹೌದಲ್ವಾ? ಅಷ್ಟರಲ್ಲಿ ಭೂಮಿ ಮಾತಾಡಕ್ ಹೋಗ್ತಾಳೆ. ಭೂಮಿ ತಾಳಮ್ಮ, ನಾನು ಮಾತಾಡ್ತೀನಿ, ನಾನು ಮಾತಾಡ್ತಾ ಇದ್ದೀನಲ್ವಾ, ಯಾಕಪ್ಪ ಅಜಿತ್ ಯಾಕೆ ಏನಾಗಿದೆ ನಿಮ್ಮಿಬ್ಬರಲ್ಲಿ ಹೇಳು. ಅಷ್ಟರಲ್ಲಿ ಭೂಮಿ ಇದ್ದವಳು, ನಾನು ಹೇಳ್ತೀನಿ ಏನಂತ ಸಾಹೇಬ್ರೆ, ಇಲ್ಲಿವರೆಗೂ ನಾನು ತಡ್ಕೊಂಡೆ, ಇನ್ನು ನಿಮ್ಮ ಮಾತು ಕೇಳೋದಿಲ್ಲ, ನಾನು ಸತ್ಯ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಜಿತ್ ಇದ್ದವನು, ಭೂಮಿ ಏನ್ ಹೇಳಕ್ ಹೊರಟಿದೀಯಾ? ಅಷ್ಟರಲ್ಲಿ ರಮಣ್ಣ, ಹೇಳಿ ಬಿಡು ಅದೇನ್ ಸತ್ಯ, ಇಲ್ಲಿವರೆಗೂ ಏನ್ ಮುಚ್ಚಿಟ್ಟಿದ್ದಾಳೆ ಅದನ್ನ ಹೇಳಿ ಅಂತೇಳಿ ರಮಣ್ಣ ಅಂತಾರೆ. ಅಜ್ಜಿನೂ ಕೂಡ ಅದೇ ಮಾತಂತಾರೆ. ಜೊತೆಗೆ ಇಲ್ಲಿ ದೇವಯಾನಿ, ನೋಡಮ್ಮ ನೀನು ಏನೇ ಹೇಳಿದ್ರು ಕೂಡ ನಾವೇನು ಬೇಸರ ಮಾಡ್ಕೊಳ್ಳೋದಿಲ್ಲ, ನೀನ್ ಸುಳ್ಳೆ ಹೇಳ್ಕೊಂಡು ಬಂದಿದ್ರು ಕೂಡ ನಾವು ಖಂಡಿತ ನಿನ್ನೇನು ಮಾಡೋದಿಲ್ಲಮ್ಮ ಅಂತೇಳಿ ದೇವಯಾನಿ ಹೇಳ್ತಾಳೆ. ಈ ಕಡೆ ಶ್ರವಣ್ಣು ಕೂಡ ಅದೇ ಮಾತಂತಾನೆ. ನೋಡು ಅದೇನ್ ಸತ್ಯ ಬಚ್ಚಿರ್ತಾರೆ ಹೇಳಿ ಬಿಡು, ನೀನ್ ಯಾಕೆ ತಡಿತೀಯ ಅಂತ ಹೇಳ್ತಾರೆ. ಆಯ್ತು, ನಾನು ಎಲ್ರ ಮುಂದೆ ಇಲ್ಲಿವರೆಗೂ ಬಚ್ಚಿಟ್ಟಿರೋ ಸತ್ಯನ ಹೇಳ್ತೀನಿ ಸಾಹೇಬ್ರೆ, ಇನ್ನು ನಿಮ್ ಮಾತು ಕೇಳೋದಿಲ್ಲ ಅಂತೇಳಿ ಮುಂದುವರಿಸ್ತಾಳೆ. ನಾನು ಭೂಮಿ ಏನ್ ಸತ್ಯ ನಮ್ಮದು ಅಂತ ಹೇಳಿ ಇಲ್ಲಿ ಸಂಗೀತನು ಕೇಳ್ತಾರೆ. ಕೇಳಿದಾಗ ಅದಕ್ಕೆ ನಾನು ಇಲ್ಲಿವರೆಗೂ ಕೂಡ ನಮ್ಮಿಬ್ರಲ್ಲೇ ಇರ್ಲಿ, ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ. ಆದ್ರೆ ನಾನು ರಜಾ ಆದಾಗ 3 ದಿನ ನಾನು ಯಾವುದೇ ಕಾರಣಕ್ಕೂ ಕೂಡ ಮಂಚದ ಮೇಲೆ ಮಲಗಲ್ಲ, ಅದಕ್ಕೋಸ್ಕರನೇ ಸಪ್ರೇಟ್ ಆಗಿ ಆ ದಿಂಬು ಚಾಪೆ ಎತ್ತಿಟ್ಕೊಂಡಿರೋದು, ನಾನು ಯಾರ ಕೈಲೂ ಮುಟ್ಸೋದು ಇಲ್ಲ, ಅದಕ್ಕೆ ಆ ಜಾಗದಲ್ಲಿ ಇಟ್ಟಿದ್ದೀನಿ ಅಂದಾಗ ಅಂಜನ, ಇದೆಲ್ಲ ಸುಳ್ಳು ಸುಳ್ಳು, ಈಗಿನ ಕಾಲದಲ್ಲಿ ಯಾರು ಆಚರಣೆ ಮಾಡ್ತಾರೆ? ಅದಕ್ಕೆ ಭೂಮಿ, ಅಯ್ಯೋ ಅಂಜನ ನಾನು ಆಚರಣೆ ಮಾಡ್ತಾ ಇದ್ದೀನಲ್ಲ. ಅದಕ್ಕೆ ಅಂಜನ ಸುಳ್ಳು ಸುಳ್ಳು ಸುಳ್ಳು. ಭೂಮಿ ಮತ್ತೆ ಇಲ್ಲ ಸತ್ಯ ಹೇಳ್ತಾ ಇದ್ದೀನಿ. ಇದಕ್ಕೆ ಸರಿ ಅಂಜನ, ಇದಕ್ಕೆ ಏನ್ ಸಾಕ್ಷಿ ತಗೊಬಂದು ತೋರಿಸ್ಬೇಕು ನೀವೇ ಹೇಳಿ ಅಂತ ಹೇಳಿ ಹೇಳ್ತಾಳೆ ಭೂಮಿ. ಅದಕ್ಕೆ ಇಲ್ಲಿ ಅಜಿತ್ ಇದ್ದವನು ಪೂರ್ತಿ ವಿಚಾರ ತಿಳ್ಕೊಳ್ದಲೆ ಮನೆ ಮುಂದೆ ಮನೆಯವ್ರ ಮುಂದೆಲ್ಲ ಹರಾಜಾಕ್ಬಿಟ್ಟಲ್ಲ ನಮ್ಮನ್ನ ಅಂತ ಹೇಳಿ ಕೇಳ್ತಾಳೆ. ನಾನು ಇದನ್ನೇ ಹೇಳಕ್ ಹೊರಟಿದ್ದು ನಾನು ಆಗ್ಲಿಂದ ಅಂತ ಹೇಳಂತಾರೆ. ಅಲ್ಲ ಅಂಜನಾ, ನಿನಗೆ ಹೀಗೆ ಕದ್ದು ಕುದ್ ಮುಚ್ಚಿ ಕೇಳ್ಕೊಳ್ಳೋ ಅಂತದ್ ಏನ್ ಬಂದಿದೆ ನಿನಗೆ? ಥೂ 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 ಛೇ ಛೇ ಛೇ, ನನ್ ಮ್ಯಾರೇಜ್ ಸರ್ಟಿಫಿಕೇಟ್ ಇದೆ ಅದನ್ನ ನಂಬಲ್ವಾ? ಅದಕ್ಕಿಲ್ಲಿ ಸಂಗೀತ ಅವರು ನಂಬ್ತೀವ್ ಕಣೋ, ಹೆಣ್ಮಕ್ಳ ವಿಷಯ ಅರ್ಥ ಮಾಡ್ಕೋಬೇಕಿತ್ತು, ನಾನೊಬ್ಳು ಪೆದ್ದಿ, ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಕಣೋ, ಬೇಸರ ಮಾಡ್ಕೋಬೇಡ. ಇಲ್ಲ ಅಂಜನ, ಅಜ್ಜಿ ನೀವೇನ್ ಹೇಳ್ತೀರಾ, ನಾನು ಹೇಳ್ತಿರೋದಿಲ್ಲ, ಇವಳು ಹೇಳ್ತಿರೋದಿಲ್ಲ ಸುಳ್ಳು ತಾನೆ? ಅದಕ್ಕೆ ಅಜ್ಜಿ ಇಲ್ಲ ಅಮ್ಮ, ಇದ್ರಲ್ಲೆಲ್ಲ ಯಾರಮ್ಮ ಸುಳ್ಳು ಹೇಳ್ತಾರೆ? ಅದಕ್ಕೆ ಶ್ರವಣ ಕೂಡ, ಅಂಜು ಸಣ್ಣ ವಿಷಯನ ದೊಡ್ಡದು ಮಾಡ್ಬಿಟ್ಟಿಯಮ್ಮ ನೀನು, ಸುಮ್ಮನಿರು, ಹೋಗಿ ಎಲ್ಲ ಕೆಲಸ ನೋಡ್ಕೊಳ್ಳಿ ಅಂತೇಳಿ ಎಲ್ಲ ಅವ್ರವ್ರ ಜಾಗಕ್ಕೆ ಹೋಗ್ತಾರೆ. ಇಲ್ಲಿ ಒಳಗಡೆ ಬಂದ್ಬಿಟ್ಟು ಅಜಿತ್ thanks, ನೀನು ತುಂಬಾ thanks ಆಯ್ತು ಅಂತ ಹೇಳಿ ಹೇಳ್ತಾರೆ. ಆ ಹೇಳ್ದಾಗ ಅದಕ್ಕೆ ನಾನು ಎಲ್ಲಿ ಬಾಯ್ ಬಿಟ್ಬಿಡ್ತೀಯೋ ಅಂತ ಅನ್ಕೊಂಡಿದ್ದೆ, ಅಮ್ಮನಿಗೋಸ್ಕರ ನೀನು ಇಷ್ಟು ಕಷ್ಟಪಡ್ತಿದೀಯ, ಖಂಡಿತ ನಿನಗೆ ಒಳ್ಳೇದಾಗತ್ತೆ ಅಂತೇಳಿ ಅಜಿತ್ ಅಂತಾನೆ. ಸರಿ, ಹೊರ್ಗಡೆ ಬರ್ತಾರೆ. ಹೊರ್ಗಡೆ ಬಂದ್ಬಿಟ್ಟು ಇಲ್ಲಿ ಸಂಗೀತ ಮತ್ತೆ ಭೂಮಿ ಇಬ್ರು ಕೂಡ ಶಿವನ್ ಪೂಜೆ ಮಾಡ್ತಾರೆ. ಶಿವನ್ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಳ್ತಾರೆ. ಬೇಡ್ಕೊಂಡು ಭೂಮಿ ಕೇಳ್ಕೊಡ್ತಾಳೆ, ಶಿವಪ್ಪ ಪಾಪ ಶ್ರವಣ ಆ ಕಡೆ, ಅಮ್ಮ ಇದನ್ನ ಯಾರಾದ್ರೂ ಒಬ್ರು ಪೊಲೀಸ್ ಆಫೀಸರ್ಗೆ ಕೊಟ್ಟು ಇನ್ವೆಸ್ಟಿಗೇಟ್ ಮಾಡಿಸ್ಬೇಕಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದನ್ನ ಕೇಳ್ಕೊಂಡಂತ ಭೂಮಿ, ಶಿವಪ್ಪ ಈಗ್ಲಾದ್ರೂ ಕರುಣೆ ತೋರ್ಸಪ್ಪ, ಪಾಪ ದೊಡ್ಡ ಸಾಹೇಬ್ರು ಅವರೇ ಪೊಲೀಸ್ ಅಧಿಕಾರಿ ಆಗಿದ್ರು ಕೂಡ ಅವ್ರು ಇನ್ನೊಬ್ರ ಹತ್ರ ಸಹಾಯಕ್ಕೆ ಹೋಯ್ತಾ ಇದಾರೆ, ಬಹಳ ನೋವಾಗತ್ತೆ ಅಂತ ಹೇಳಿ ಹೇಳ್ತಾಳೆ. ಆ ಕ್ಷಣಕ್ಕೆ ಸರಿಯಾಗಿ ಕಾಕತಾಳೀಯ ಅನ್ನೋ ರೀತಿನಲ್ಲಿ ಅಜಿತ್ಗೆ ಫೋನ್ ಬರ್ತದೆ. ಫೋನ್ ಬರ್ತಿದ್ದಾಗ ಏನು ಅಂತೇಳಿ ಖುಷಿಯಾಗಿ ಹೇಳಿ thanks, ತುಂಬಾ thanks sir ಅಂತ ಹೇಳಿ ಹೇಳ್ತಾನೆ. ಸಂಗೀತ ಏನು ಅದು ಅಷ್ಟು ಖುಷಿಯಾಗಿ ಹೇಳ್ತಿದೀಯಲ್ಲ ಅಂತ ಅಂದಾಗ, ಅಮ್ಮ ನನ್ನ ಸಸ್ಪೆನ್ಷನ್ ರಿವೋಕ್ ಆಯ್ತಮ್ಮ ಅಂತ ಹೇಳಿ ಹೇಳ್ತಾನೆ. ಹೇಳಿದ ತಕ್ಷಣ ಅದಕ್ಕೆ ಸಂಗೀತ ಇದ್ದ ಭೂಮಿ ಮಾಡಿದಂತ ಪೂಜೆನೆ ಕಣೋ ಫಲ ಕೊಟ್ಟಿದ್ದ, ಹೂಳು ಸೇವೆ ಇವತ್ತು ಫಲ ಕೊಡ್ತು ಅಂತ ಹೇಳ್ತಾರೆ. ಭೂಮಿನ ಕರಿತಾನೆ ಅಜಿತು, ಭೂಮಿ ಬಾಯಲ್ಲಿ, ಭೂಮಿ ನೀನ್ ಮಾಡ್ದಂತ ಪೂಜೆ ಫಲ ಕೊಡ್ತು, thanks ಚಿನ್ನ ಅಂತ ಹೇಳಿ ಬೊಕ್ಕೆ ಕೊಡ್ತಾನೆ. ಅದಕ್ಕೆ ಭೂಮಿ ಇದ್ದವಳು, ಸಾಹೇಬ್ರೆ ಈಗ ಆನ್ ಡ್ಯೂಟಿನಲ್ಲಿ ಇದ್ದೀರಾ, ನೀನ್ ಯಾಕೆ ಮನಸ್ವಿ ಮತ್ತೆ ಹಾಗೇನೆ ಶಾರದಾ ಅತ್ತೆನ ನೀನೇ ಪತ್ತೆ ಹಚ್ಚಬಾರ್ದು ಅಂತ ಹೇಳಿ ಹೇಳ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಸಂಗೀತ, ಕೊಡಲಿ ಶ್ರವಣ್ ಕೊಡೋ ಅಂತ ಹೇಳಿ ತಗೊಬರ್ತಾರೆ. ತಗೊಂಡ್ ಬಂದು ಇಲ್ಲಿ ಅಜಿತನ್ ಕೈಲಿ ಕೊಟ್ಬಿಟ್ಟು, ಮಗನೇ ನಂದು ಇದು ಮೊದಲನೇ ಕೇಸು ಆಯ್ತಾ, ಇದನ್ನ ಸಾಲ್ವ್ ಮಾಡ್ಕೊಡ್ತೀರಾ ಪ್ಲೀಸ್ ಪ್ಲೀಸ್ ಸಾಹೇಬ್ರೆ ಅಂತ ಹೇಳಿ ಸಂಗೀತ ಅಂತಾಳೆ. ಅದಕ್ಕೆ ಅಜಿತ್ ಇದ್ದವನು, ಅಮ್ಮ ಇದಕ್ಕೆಲ್ಲ ರಿಕ್ವೆಸ್ಟ್ ಲೆಟರ್ ಕೊಡ್ಬೇಕಮ್ಮ, ನಾನು ಇದನ್ನ ಕೊಡದೇ ಇದ್ರು ನಾನು ಈಗ ಡ್ಯೂಟಿನಲ್ಲಿದ್ದೀನಿ, ಹೇಗೂ ನನಗೆ ರಿಕ್ವೆಸ್ಟ್ ಲೆಟರ್ ಬರ್ಲಿಲ್ಲ ಅಂದ್ರೂ ಕೂಡ ನಾನು ಅತ್ತೆನ ಮನಸ್ಸಿನ ಹುಡುಕ್ತಾ ಇದ್ದೆ. ಈಗ ಡ್ಯೂಟಿಗೆ ಹಾಜರಾಗ್ತೀನಲ್ಲ, ಖಂಡಿತ ನಾನು ಅವರನ್ನ, ಅದು ನನ್ನ ಡ್ಯೂಟಿ, ನಾನು ಮಾಡೇ ಮಾಡ್ತೀನಮ್ಮ, ಪತ್ತೆ ಹಾಕೇ ಹಾಕ್ತೀನಿ, ಯೂನಿಫಾರ್ಮ್ ಹಾಕಾಯ್ತಲ್ಲ, ನಾನು ಅತ್ತೆ ಮನಸ್ವಿನ ಹುಡುಕಿ ನಿನ್ ತಮ್ಮನ ಮುಂದೆ ನಿಲ್ಲಿಸ್ತೀನಿ ಅಂತ ಹೇಳಿ ಅಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬಂದ್ಬಿಟ್ಟು, ಅಜಿತ, ಮತ್ತೆ ಕೆಲಸ ಸಿಕ್ಕಾಯ್ತು ನಿನಗೆ, ಕಂಗ್ರ್ಯಾಚುಲೇಷನ್ ಕಣೋ, ಕಂಗ್ರ್ಯಾಚುಲೇಷನ್. ಇನ್ನೇನ್ರಿ ಮತ್ತ ತಡ ಇನ್ಯಾಕ್ರಿ, ಹೊರಡ್ರಲ್ಲ ಡ್ಯೂಟಿಗೆ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅಜಿತ, ನೀನು ಇಲ್ದೇ ಇದ್ದಾಗ್ಲಿಂದ ಇಲ್ಲಿವರೆಗೂ ಎಲ್ಲ ಕ್ರಿಮಿನಲ್ಸ್ ಎಲ್ಲ ಹೆಚ್ಚಾಗ್ಬಿಟ್ಟಿದ್ರು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಆ ಕ್ರಿಮಿನಲ್ಸ್ನೆಲ್ಲ ಸದೆ ಬಡಿಬೇಕು ನೀನೀಗ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಅದೇ ಸಮಯಕ್ಕೆ ದಯಾನಂದ್ ಕೂಡ ಬರ್ತಾರೆ. ದಯಾನಂದ್, ಬರ್ರಿ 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 ಬರ್ರಿ, ಈ ಕಡೆ ಬರ್ರಿ, ಬಂದು ಕೊಡ್ರಿ, ಕೊಡ್ರಲ್ಲ ಬಕ್ಕೆನ ಅಂತ ಹೇಳಿ ಹೇಳ್ತಾನೆ. ಬೊಕ್ಕೆ ಕೊಟ್ಬಿಟ್ಟು, ಭಾಳ ಸಂತೋಷ ಆಯ್ತು ಸಾಹೇಬ್ರ, ನೀವು ಮತ್ತ ಡ್ಯೂಟಿಗೆ ಹಾಜರಾಗೋದು ತಿಳಿತು ನಮ್ಗೆ, ಬಹಳ ಚಲೋ ಆಯ್ತ್ರಿ, ಸಂತೋಷ ಆಯ್ತ್ರಿ ಅಂತ ಹೇಳ್ಕೊಡ್ತಾರೆ. ಕೊಟ್ಬಿಟ್ಟು ಅವರು ಬರ್ತೀವಿ ಸಾಹೇಬ್ರ ಇನ್ನ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಭೂಮಿ ರೂಮ್ನಲ್ಲಿ, ಸಾಹೇಬ್ರ ನನಗೆ ಬಹಳ ಖುಷಿ ಆಯ್ತು ಅಂತ ಹೇಳಿ ಹೇಳಿದಾಗ ಅಜಿತ್, ಏಕೆ ನಾನು thanks ಹೇಳ್ದೆ ಅಂತ ಅಂತಾನ ಅಲ್ಲಿ. ಯಾಕೆಂದ್ರೆ ಎಲ್ರು ಮುಂದೆ ನಿನ್ ಪೂಜೆನ ಅಲಗಳಿತಾ ಇದ್ರು, ಅದೇ ಸಮಯಕ್ಕೆ ನನಗೆ ಫೋನು ಬಂತು ರಿವೋಕ್ ಆಯ್ತು ಅಂತ ಹೇಳಿ. ಅದಕ್ಕೆ ನಾನು ನಿನ್ನ ಪೂಜೆನ ಗೌರವಿಸ್ಬೇಕು ಅನ್ನೋ ಸಲುವಾಗಿ ನಾನು ಮಾಡ್ದಂತ ಕೆಲಸ, ನನ್ನ ನಿಯತ್ತು, ನನ್ನ ಶಿಸ್ತು, ಅದು ಇವತ್ತ ನನಗೆ ಮತ್ತೆ ನನಗೆ ಕೆಲಸ ದೊರಕ್ತು ನನಗೆ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಅಜಿತ್ ಹಾಗಂದಾಗ ಅದಕ್ಕೆ ಭೂಮಿ, ಖಂಡಿತ ನಾನು ಯಾವುದೇ ಕಾರಣಕ್ಕೂ ನಿಮ್ಮಿಂದ ಈ thanks ಅನ್ನ ನಿರೀಕ್ಷೆ ಮಾಡೋದಿಲ್ಲ ನಾನು ಅಂತ ಹೇಳಿ ಅಂತಾಳೆ. ಜೊತೆಗೆ ನಿನ್ನಿಂದನೇ ಕೆಲಸ ಸಿಕ್ಕಿರೋದು ಅನ್ನುವಂಥ ಭ್ರಮೆನಲ್ಲಿ ಇರಬೇಡ, ನನ್ನ ಶ್ರದ್ಧೆಯಿಂದನೇ ಈ ಸಿಕ್ಕಿರೋದು ಆಯ್ತಲ್ಲ, ಅವರೆಲ್ಲ ಅಲಗಳಿತಾ ಇರೋದ್ರಿಂದ ನಿನ್ನನ್ನು ಅಲ್ಲಿ ಹೊಗಳೋದು ಅಷ್ಟೆ. ಭೂಮಿ ಹೇಳ್ತಾಳೆ, ನಾನು thanks expect ಮಾಡೋಕ್ ಬಂದಿಲ್ಲ ನಾನು. ಮತ್ತೆ ಅಂತಾನೆ ಅಜಿತ್, ಅಡ್ವಾನ್ಸ್ thanks ಹೇಳೋಣ ಅಂತ ಬಂದೆ. ನನ್ನ ತಾಯಿ ನಿನ್ನಿಂದನೇ ತಾನೇ ಹೊರಬರೋದು, ಅದು ನಿಮ್ಮಿಂದ ನಿಮ್ ಕೈಯಲ್ಲಿ ಆಗತ್ತೆ. ಅಮ್ಮ ತಾಯಿ ರಾಮ ಜನ್ಮನ್ ಜಪ ತರ ಅಮ್ಮ ನಾಮ ಜಪ ಮಾಡ್ತೀಯಲ್ಲಮ್ಮ, ಅದನ್ ಬಿಟ್ಟು ಬೇರೆ ಏನೂ ಇಲ್ವಾ ನಿನ್ಗೆ? ಹ್ಮ್ ಇಲ್ಲ, ನನ್ಗೆ ಅವರೇ ಎಲ್ಲ. ಹಾಗಾದ್ರೆ ಈಗ ಮಾಡ್ಬೋದಿತ್ತಲ್ಲ, ನನಗ್ ಕೆಲ್ಸ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋ ಬದಲು ನಿಮ್ಮ ಅಮ್ಮ ಬಿಡುಗಡೆ ಆಗ್ಲಿ ಅಂತ ಹೇಳಿ ಬೇಡ್ಕೋಬೋದಿತ್ತಲ್ಲ. ದೇವ್ರ ಹತ್ರ ವರ ಕೇಳೋದ್ರಲ್ಲೂ ಶ್ರದ್ಧೆ ಇರ್ಬೇಕು ಸಾಹೇಬ್ರೆ. ನನ್ಗೆ ಹಸಿವೆ ಆಗದೆ ಇರೋ ವರ ಕೊಡು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೋಬಾರ್ದು. ಹಸುವಾದಾಗೆಲ್ಲ ಅನ್ನ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋಬೇಕು. ಹಾಗೆ ಈಗ ನನ್ನ ಅಮ್ಮ ಬಿಡುಗಡೆ ಆಗ್ಬೇಕು ಅಂತಲೇ ನಿಮ್ಮನ್ನ ನನ್ ಜೊತೆ ಮಾಡಿರೋದು ಅಂತ ಹೇಳಂತಾಳೆ ಭೂಮಿ. ನನ್ನ ಉದ್ದೇಶ ಅದಾಗಿರ್ಬೇಕಾ, ಅವಂದಾಗಿರ್ಬೇಕಾ, ಅದಕ್ಕೆ ಬೆಲೆ ಕೊಡ್ಬೇಕಲ್ವ ನಾವು. ಸಾಕ್ ತಾಯಿಗೋಸ್ಕರ ನಾನು ಏನ್ ಮಾಡಿದ್ರು ಕಮ್ಮಿನ. ಒಂದ್ ನಿಮಿಷ ಇರು ಅಂತಾನೆ ಅಜಿತ್. ಈಗ ಏನಂದೆ ನೀನು? ಅಷ್ಟರೊಳಗೆ ಸಾಕ್ ತಾಯಿನ ಅಂತ ಅವ್ನ್ ಕೇಳ್ತಿದಾಗಿನ ಅಜಿತ್ ಇವಳಿಗೆ ಒಂಥರ ಎಚ್ಚರಿಕೆ ಆಗ್ಬಿಡತ್ತೆ.
ಅಲ್ಲ ಸಾಹೇಬ್ರೆ, ನನ್ನನ್ನ ಸಾಕಿ ಸಲುವಿದು ನನ್ನ ತಾಯಿ ಅಲ್ವಾ, ಅದಕ್ಕೆ ಅವ್ರು ಬೇಗ ಬಿಡುಗಡೆ ಆಗ್ಲಿ ಅಂತ ಬೇಡ್ಕೊಂಡಿದ್ದು ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದಾಗ ಅದಕ್ಕೆ ಅಜಿತ್ ಹೌದಾ ಹಾಗಂದ, ಋಣ ತೀರ್ಸಕ್ಕೆ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಅಂದ ಅಂತ ಹೇಳಿ ಸುಮ್ನಾಗ್ತಾನೆ. ಅದಕ್ಕೆ ಇಲ್ಲಿ ಆಮೇಲೆ ಇವಳು ಮುಂದುವರ್ಸಿ ಅವಳು ಹೇಳ್ತಾಳೆ, ನೀವು ಏನ್ ಅನ್ಕೋಬಿಟ್ಟಿದ್ದೀರಾ, ತಲೆ ಬಡ್ಕೊಳ್ತದೆ ಬಿದ್ದು ಬಿಡ್ತಾಳೆ, ನಾನು ಹಿಡ್ಕೋತೀನಿ ಅಂತ ಹೇಳ್ಕೊಂಡಿಯಾ? ಇಲ್ಲ ಇಲ್ಲ, ಗಂಡುಗೂಳಿ ಗಂಡುಗೂಳಿ, ಏಯ್ ಗಂಡುಗೂಳಿ ಅಲ್ವೇ, ಎಷ್ಟ್ ಸಾರಿ ಹೇಳಿದ್, ಯಾವ ಸ್ಕೂಲಲ್ಲಿ ಓದಿದೀಯ ನೀನು, ಗೂಳಿ ಗಂಡೆ ಗೊತ್ತಾಯ್ತಾ ಅಂತಾರೆ. ಮೆಂಟಲ್ ಅಂತಾರೆ. ಏನಂದ್ರಿ ಏನಂದ್ರಿ ನೀವು? ಅಲ್ಲಲ್ಲ, ನೀನು ಡೆವಿಲ್ ರೆಡ್ ಇದೆಯಲ್ಲ ಅದ್ರ ಹೀರೋಯಿನ್. ಸಾಹೇಬ್ರೆ ನಿಮ್ಮನ್ನ KGF 3 heroine hero ಅಂದಿದ್ದೀನಿ, ಆದ್ರೆ ನನ್ನನ್ನ ಡೆವಿಲ್ ರೆಡ್ ಆದ್ರೂ ಹೀರೋಯಿನ್ ಅಂತ ಇದ್ದೀರಾ. ಇಲ್ಲ ಇಲ್ಲ, ದೇವಲೋಕದ ಅಪ್ಸರೆ, ದೇವಲೋಕದ ಅಪ್ಸರೆ ಅಲ್ಲ, ಅಪ್ಸರೆನೇ ನಾನು. ಏಯ್ ಏಯ್ ಏಯ್, ಒಂದ್ಸರಿನಾದ್ರೂ ಮಿರರಲ್ಲಿ ಕನ್ನಡಿ ನೋಡ್ಕೊಂಡಿದೀಯಾ ಅಂತ ಅಂತಾನ ಅಜಿತ್. ಆಗ ಅಂದಾಗ ಅದಕ್ಕೆ ಒಂದು ಇಮ್ಯಾಜಿನೇಷನ್ಗೂ ಕೂಡ ಒಂದು ಲಿಮಿಟ್ ಬೇಕು. ಅದಕ್ಕೆ ಭೂಮಿ ಅಂತಾಳೆ, ನನ್ನ ಬ್ಯೂಟಿ ಬಗ್ಗೆ ಪೂರ್ತಿ ಜಲಸ್ ಅಲ್ವಾ ನಿಮ್ಗೆ? ಅದಕ್ಕೆ ಅಜಿತ್ ಅಂತಾನೆ, ಇಲ್ಲ ಇಲ್ಲ, ಹೋಗ್ ಮಲ್ಕೋ, ಕನ್ಸಲ್ಲಾದ್ರೂ ಇದನ್ನ ಕನ್ಸ್ ಕಾಣೋಗು, ಮಲ್ಗೋಗು, ಮಲ್ಕೊಂಡ್ರೆ ಕನ್ಸ್ ಬಿಡೋದು, ಹಲೋ ನನಗೆ ನಿದ್ದೆ ಬರ್ತಾ ಇಲ್ಲ ಅಂತಾಳೆ ಭೂಮಿ. ಆಯ್ತು ಬಿಡು ಅಂತ ಹೇಳಿ ಹೋಗ್ತಾನೆ. ಹೋಗ್ಬಿಟ್ಟು ಲೈಟ್ ಆಫ್ ಮಾಡಕ್ ಹೋಗ್ತಾನೆ. ಯಾಕಲ್ಲಿ ಹೋದ್ರಿ ಅಂತಾನೆ. ಲೈಟ್ ಆಫ್ ಮಾಡೋಣ ಅಂತ. ಬಿಡು ಬಿಡು ಬಿಡು, ಲೈಟ್ ಆಫ್ ಮಾಡ್ಬಿಡಿ, ಮತ್ತೆ ಮಲ್ಕೋ ಹೋಗು, ಹೋಗ್ ಮಲ್ಕೊಳ್ಳಲ್ಲ ಅಂತಲ್ಲ, ಹೋಗು, ಲೈಟ್ ಎಲ್ಲ ಆಫ್ ಮಾಡ್ಬೇಡಿ, ಮಲ್ಕೋತೀಯಾ? ಮಲ್ಕೋತೀನಿ. ಸರಿ, ಈ ಒಳ್ಳೆ ಹುಡುಗಿ ತರ ಪಿಲ್ಲೋ ಮತ್ತೆ ಚಾಪೆ ಇದೆಯಲ್ಲ ಅದನ್ನ ಹಾಸ್ಕೊಂಡು ಮಲ್ಕೋ ಹೋಗು, ಲೈಟ್ ಆಫ್ ಮಾಡಬಾರ್ದು. ಆಯ್ತು, ಮಾಡೋದಿಲ್ಲ. ಅಜಿತಾ ಗೆದ್ದೆ ಕಣೋ, ಗೆದ್ದೆ ಗೆದ್ದೆ ಅಂತ ಅಂತಾನೆ. ಆನಂತರ ಈ ಕಡೆ ಸಂಗೀತ ಅವಳು ವಿಲುವಿಲುನ್ ಒದ್ದಾಡಕ್ ಶುರು ಮಾಡ್ತಾಳೆ. ರೀವೋಕ್ ಆಗ್ಬಿಡ್ತು, ಇನ್ ಬಿಡೋದಿಲ್ಲ ಇವನು, ಮನಸ್ವಿನ ಶಾರದನ್ನ ಪತ್ತೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾನೆ, ಏನಪ್ಪಾ ಮಾಡೋದು ಅಂತ ಹೇಳಿ ವಿಲುವಿಲುನ್ ಒದ್ದಾಡ್ತಾಳೆ. ಆ ಒದ್ದಾಡ್ಕೊಂಡು ಅಲ್ಲಿ ಬರ್ತಾಳೆ. ಅದೇ ಸಮಯಕ್ಕೆ ಇವಳು ಬರ್ತಾಳೆ, ಅಂಜು. ಅಮ್ಮ ಅಂದಾಗೆ ಅವಳು ಭೂಮಿ ಹೇಳಿದ ಮಾತು ಕನ್ವಿನ್ಸಿಂಗ್ ಅನ್ನಿಸ್ತಾ. ಅಂಡ್ ಸುಮ್ಮನೆ ನಾನಿಲ್ಲಿ ಹುಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಇವಳು ಯಾವುದೋ ಇಲಿ ವಿಚಾರವಾಗಿ ಮಾತಾಡಕ್ ಹೋಯ್ತಾಳೆ, ಸುಮ್ಮನೆ ಹೋದ್ರೆ ಸರಿ, ನಾನು ಯಾವುದೋ ಟೆನ್ಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಜೊತೆಗೆ ಅದ್ರ ಜೊತೆಗೆ ಮತ್ತೆ ಇಲ್ಲಿ ಈ ಕಡೆ ದೇವ್ರ ಮುಂದೆ ತಾಯಿ ಚಾಮುಂಡೇಶ್ವರಿ ಮುಂದೆ ಬೇಡ್ತಾ ಕೂತಿರ್ತಾಳೆ ಸಂಗೀತ. ತಾಯಿ, ನನ್ನ ಮಗ ಕರ್ತವ್ಯನೇ ದೇವ್ರು, ಸರ್ಕಾರಿ ಉದ್ಯೋಗನೇ ಮುಖ್ಯ ಅಂತ ಹೇಳಿ ಭಾವಿಸಿ ನನ್ನ ಮಗ ಕರ್ತವ್ಯ ನಿರ್ವಹಿಸ್ತಾ ಇದ್ದ. ಈ ಕರ್ತವ್ಯಕ್ಕೆ ಯಾವ್ದು ತೊಂದರೆ ಬಾರದೆ ಇರ್ಲಮ್ಮ ಅಂತ ಹೇಳಿ ಸಂಗೀತ ಬೇಡ್ಕೊಳ್ತಾಳೆ. ಈ ಕಡೆ ಭೂಮಿ ಇದ್ದವಳು ಜೊತೆನಲ್ಲೇ ಸಾಹೇಬ್ರು 10 ತಲೆ ರಾವಣನ್ನ ಕೊಂದ ಹಾಗೆ ಇಲ್ಲಿ ಖಂಡಿತ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಇದ್ದೇ ಇದೆ ಅತ್ತೆ ಅಂತ ಹೇಳಿ ಒಳ್ಳೇದಾಗುತ್ತೆ ನಮ್ ಸಾಹೇಬ್ರಿಗೆ ಅಂತ ಹೇಳಿ ಬೇಡ್ಕೊಂಡು ಇಬ್ರು ಕೂಡ ಕೈ ಮುಗಿತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.